ತುಳುನಾಡಿನ ಮೂಲ ಆರಾಧನೆ ಎಂದರೆ ಅದು daivaradhane. daivaradhane ಮತ್ತು ಜನರಿಗೆ ಒಂದು ರೀತಿಯ ಭಾವನಾತ್ಮಕ ತಾಯಿ ಮಕ್ಕಳ ಸಂಬಂಧವನ್ನ ಕಾಣಬಹುದು. ದೈವಗಳ ನುಡಿಗಟ್ಟು ಸಂಧಿಪಾರ್ದನದಲ್ಲಿಯೇ ತುಳುನಾಡಿನ ವ್ಯಾಪ್ತಿಯನ್ನ ಕಾಣಬಹುದು. ನೀಲೇಶ್ವರ ಗಡಿಯಿಂದ ರಾಮೇಶ್ವರ ಗಡಿ, ರಾಮೇಶ್ವರ ಗಡಿಯಿಂದ ಅಂಕೋಲ ಗಡಿ, ನಾಗಬಿರ್ಮಿರು, ಲೆಕ್ಕೆಸಿರಿ, ನಂದಿಗೋಣ, ಮಹಿಸಂದಾಯೆ ಇದು ತುಳುನಾಡಿನ ಮೂಲ ಪ್ರಕೃತಿ ಆರಾಧನಾ ಶಕ್ತಿಗಳು. ನಮ್ಮ ತುಳುನಾಡಿನಲ್ಲಿರುವ ಸಾವಿರ ಸೀಮೆಯ ಒಡೆಯ ಪಂಚಲಿಂಗೇಶ್ವರ ದೇವರ ಬಲಗೈ ಬಂಟನಾದ kaajukujumba ದೈವದ ಜೊತೆ ಮಕ್ಕಳು payyoli ನಿಲ್ಲುವ ವಿಶಿಷ್ಟ ಸಂಪ್ರದಾಯ ಇದೆ. ಪಂಚದೇವಾಲಯಕ್ಕೂ ಈ ವಿಶಿಷ್ಟ ಸಂಪ್ರದಾಯಕ್ಕೂ ಅವಿನಾಭಾವ ಸಂಬಂಧವೂ ಇದೆ. ಹಿಂದಿನ ಕಾಲದಲ್ಲಿ ಪಂಚಸೀಮೆಯನ್ನ ಬಳ್ಳಾಲರು ಆಡಳಿತ ನಡೆಸ್ತಾ ಇದ್ರು. ಬಳ್ಳಾಳರ ಜೊತೆ ಪಂಚದೇವಾಲಯದ ಹತ್ತಿರ ಇರುವ ಬಯಲುಗಳ ಮನೆತನದ ಜನರು ಸೈನಿಕರಾಗಿ ಸೇವೆ ಸಲ್ಲಿಸ್ತಾ ಇದ್ರು. ಬಲ್ಲಾಳರ ನಂತರ ದೇವಾಲಯದ ಆಡಳಿತ ಅಲ್ಲಿಯ ಕೆಲವು ನಿರ್ದಿಷ್ಟ ಮನೆತನಕ್ಕೆ ಸೇರಿತು. ತದನಂತರ ದೇವಾಲಯದಲ್ಲಿ ಆರಾಧನೆ ಪಡೆಯುವ ದೈವಗಳ ಭಂಡಾರವು ದೇವಾಲಯದ ಸುತ್ತಮುತ್ತಲಿನ ಮನೆಗಳಿಂದ ಬರೋದಿಕ್ಕೆ ಪ್ರಾರಂಭ ಆಯಿತು. ಹಾಗಾಗಿ ಪಂಚಲಿಂಗೇಶ್ವರ ದೇವರ ಬಂಟ daiva kaajukujumba ದೈವವು ಆರಾಧನೆ ಪಡೆಯುತ್ತಾ ಇದೆ. ದೈವಗಳು ಧರ್ಮ ರಕ್ಷಣೆಗಾಗಿ ಅಲ್ಲಿಯ ಕ್ಷೇತ್ರ ರಕ್ಷಣೆ, ದುಷ್ಟರನ್ನ ಶಿಕ್ಷಿಸಿ ಶಿಷ್ಟರನ್ನ ರಕ್ಷಣೆ ಮಾಡುವ, ನಂಬಿದವರನ್ನ ಇಂಬು ನೀಡುವ ಜವಾಬ್ದಾರಿಯನ್ನ ಹೊಂದಿರುತ್ತೆ. ಹಾಗೆಯೇ ಪಂಚದೇವಾಲಯದ ಕ್ಷೇತ್ರ ರಕ್ಷಣೆ ಮಾಡುತ್ತಾ kaajukujumba ದೈವ ನಿಲ್ಲುತ್ತೆ. ಈ ದೈವಕ್ಕೆ ಪಯ್ಯೋಲಿಯಾಗಿ ಮಕ್ಕಳು ನಿಲ್ಲುವ ವಿಶೇಷ ಸಂಪ್ರದಾಯ ಇದೆ. ಈ ಹಿಂದೆ ಸೈನಿಕರಾಗಿ ಸೇವೆ ಸಲ್ಲಿಸುತ್ತಿದ್ದ ಸುತ್ತಮುತ್ತಲಿನ ಬಯಲಿನ ಕುದ್ವಪುತ್ಯ ಮುಂತಾದ ಬಯಲುಗಳ ಮಕ್ಕಳೇ payyoli ನಿಲ್ಲುತ್ತಾರೆ. ದುಷ್ಟರನ್ನ ಶಿಕ್ಷಿಸುವುದು ಇದರ ಉದ್ದೇಶ. ಹಿಂದಿನ ಕಾಲದಿಂದಲೂ ದೈವದ ಜೊತೆಗೆ ಕೈಯಲ್ಲಿ ಗುರಾಣಿ ಮತ್ತು ಬೆತ್ತ ಹಿಡಿದು payyoli ನಿಲ್ಲುವ ಪದ್ಧತಿ ಇದೆ. Payyoli ನಿಲ್ಲುವ ಮಕ್ಕಳು ಕೆಲವು ದಿನದಿಂದ ಉಪವಾಸ ಇದ್ದು ಒಂದು ಹೊತ್ತು ಊಟ, ಎರಡು ಹೊತ್ತು ಫಲಾರ ಮಾಡುತ್ತಾರೆ ಹಾಗೂ ಅವರಿಗೆ ಸೂತಕ ಇರಬಾರದು. ಪಂಚಲಿಂಗೇಶ್ವರ ದೇವರು ಬ್ರಹ್ಮರಥದ ವಿರಾಜಮಾನರಾದ ನಂತರ ರಥೋತ್ಸವವು ನಡೆಯುತ್ತದೆ. ರಥೋತ್ಸವದ ಸಂದರ್ಭದಲ್ಲಿ payyoli ನಿಲ್ಲುವ ಮಕ್ಕಳ ವಿಶಿಷ್ಟ ಸಂಪ್ರದಾಯವನ್ನ ಕೂಡ ನೋಡಬಹುದು. ಹಿಂದೆ payyoli ನಿಂತ ಮಕ್ಕಳ ಮೇಲೆ ಆವಾಹನೆ, ಆವೇಶಭರಿತರಾಗಿ ಪರಸ್ಪರ ಹೊಡೆದಾಡಿಕೊಂಡಿದ್ದನ್ನು ಕೂಡ ಹಿರಿಯರು ದೈವಾರಾಧಕರು ಆಗಿರುವ ತಿಮ್ಮಪ್ಪ ಗೌಡ ಪುತ್ಯಾರವರು ನೆನಪಿಸಿಕೊಳ್ತಾರೆ. ತುಳುನಾಡಿನ ದೈವಾರಾಧನೆಯಲ್ಲಿ ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿಯ ಸಂಪ್ರದಾಯ ಇರುತ್ತೆ. ಅಲ್ಲದೆ ನಾವು ಆರಾಧಿಸುವ ದೈವಗಳು ಬೇರೆ ಬೇರೆ ರೀತಿಯಲ್ಲಿ ತಮ್ಮ ಅಸ್ತಿತ್ವ ಕಾರಣಿಕವನ್ನ ತೋರ್ಪಡಿಸುತ್ತಾ ಬರುತ್ತಿವೆ.